ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ ಮೊಘಲ್ ಸಾಮ್ರಾಜ್ಯದ ಬಗ್ಗೆ ನಾವು ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀವಿ. ಬಾಬರ್ನ ಕ್ಲಾಸ್ ಹಿಂದಿನ ಕ್ಲಾಸ್ನಲ್ಲಿ ನಾವು ಬಾಬರ್ ಬಗ್ಗೆ ಮಾಡಿದ್ದೀವಿ. ಇವಾಗ ಬಾಬರ್ನ ಮಗ ಹುಮಾಯೂನ್ನ ಬಗ್ಗೆ ನಾವು ಕ್ಲಾಸನ್ನು ಮಾಡ್ತಾ ಇದ್ದೀವಿ. ಕ್ರಿಸ್ತ ಶಕ 1530ರಿಂದ 1540 ಮತ್ತು ಕ್ರಿಸ್ತ ಶಕ 1555ರಿಂದ 1556ರವರೆಗೆ ಇವನು ಒಟ್ಟು 11 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸ್ತಾನೆ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಹುಮಾಯೂನ್ ಪಾಯಿಂಟ್ ನಂಬರ್ 1, ಹುಮಾಯೂನ್ ಬಾಬರ್ನ ಹಿರಿಯ ಮಗ ಗೆಳೆಯರೆ. ಬಾಬರ್ನಿಗೆ ಒಟ್ಟು 4 ಮಕ್ಕಳು, ಅದರಲ್ಲಿ ಹಿರಿಯ ಮಗ ಯಾರಪ್ಪ ಅಂದ್ರೆ ಹುಮಾಯೂನ್. ಪಾಯಿಂಟ್ ನಂಬರ್ 2, ಹುಮಾಯೂನ್ ಎಂದರೆ ಅದೃಷ್ಟವಂತ ಅಥವಾ ಅದೃಷ್ಟಶಾಲಿ ಅಂತ ಕರೀತಾರೆ ಎಂದರ್ಥ. ಬಟ್ ಆದರೆ ಇವನ ಜೀವನದಲ್ಲಿ ಯಾವುದೇ ರೀತಿಯ ಅದೃಷ್ಟ ಅಂತ ಇರಂಗಿಲ್ಲ. ಪಾಯಿಂಟ್ ನಂಬರ್ 3, ಹುಮಾಯೂನ್ ಪತ್ನಿ ಹೆಸರು ಹಮೀದಾ ಬಾನು ಬೇಗಂ ಗೆಳೆಯರೆ. ಪಾಯಿಂಟ್ ನಂಬರ್ 4, ಹುಮಾಯೂನ್ನ ಆತ್ಮಚರಿತ್ರೆ ಏನಪ್ಪಾ ಅಂದ್ರೆ ಹುಮಾಯೂನ್ ನಾಮ ಅಂತ. ಸೊ ಬಾಬರ್ನ ಆತ್ಮಚರಿತ್ರೆ ಬಾಬರ್ ನಾಮ ಅಂತ. ಓಕೆ, ತುರ್ಕಿ ಭಾಷೆಯಲ್ಲಿದೆ. ಪಾಯಿಂಟ್ ನಂಬರ್ 5, ಹುಮಾಯೂನ್ ನಾಮ ಬರೆದವ್ರು ಯಾರಪ್ಪ ಅಂದ್ರೆ ಗುಲ್ಬದನ್ ಬೇಗಂ. ಗೆಳೆಯರೆ ನೆನಪಿರ್ಲಿ, ಬಾಬರ್ ನಾಮ ಬರೆದವರು ಸ್ವತಃ ಬಾಬರ್ ಬರೆದಿರ್ತಾನೆ. ಅದೇ ರೀತಿ ಹುಮಾಯೂನ್ ನಾಮವನ್ನ ಸ್ವತಃ ಹುಮಾಯೂನ್ ಬರ್ದಿರುವುದಿಲ್ಲ. ಓಕೆ, ಹುಮಾಯೂನ್ ನಾಮ ಯಾರು ಬರ್ದಿರ್ತಾರೆ? ಗುಲ್ಬದನ್ ಬೇಗಂ ಅನ್ನೋರು ಬರ್ದಿರ್ತಾರೆ. ಪಾಯಿಂಟ್ ನಂಬರ್ 6, ಹುಮಾಯೂನ್ನ ಸಹೋದರರು ಯಾರಪ್ಪ ಅಂದ್ರೆ ಎರಡನೇದವನು ಕಮ್ರಾನ್, 3 ಅಸ್ಕಾರಿ, 4 ಹಿಂಡಾಲ್ ಅಂತ. ಒಟ್ಟು 4 ಜನ ಸಹೋದರರು. ಪಾಯಿಂಟ್ ನಂಬರ್ 7, ಹುಮಾಯೂನನ್ನ ಸೋಲಿಸಿದವರು ಯಾರಪ್ಪ ಅಂದ್ರೆ ಶೇರ್ ಶಾ ಸೂರಿ. ಚೌಸಾ ಕದನದಲ್ಲಿ ಹುಮಾಯೂನನ್ನ ಸೋಲಿಸಿ 15 ವರ್ಷಗಳ ಕಾಲ ದೆಹಲಿಯ ಗದ್ದುಗೆಯನ್ನ ಹಿಡಿತಾನೆ. ಓಕೆ, ಪಾಯಿಂಟ್ ನಂಬರ್ 8, ಹುಮಾಯೂನ್ ದೆಹಲಿಯಲ್ಲಿ ದಿನ್ ಫನ್ಹಾ ಎಂಬ ಗ್ರಂಥಾಲಯವನ್ನ ಕಟ್ಟಿಸ್ತಾನೆ. ಪಾಯಿಂಟ್ ನಂಬರ್ 9, ಇತಿಹಾಸಕಾರ ಲೆನ್ ಪೋಲೆರವರ ಪ್ರಕಾರ ಹುಮಾಯೂನನು ಜೀವನ ಪರ್ಯಂತ ಹಾದಿ ತಪ್ಪಿದನು. ಓಕೆ, ಬಾಬರ್ ಯಾವ ರೀತಿಯ ದಾರಿಯನ್ನ ಮಾಡಿಕೊಟ್ಟಿರ್ತಾನೆ ಆ ರೀತಿ ದಾರಿಯಲ್ಲಿ ಇವನು ನಡೆದಿರಲ್ಲ. ಯಾರು? ಹುಮಾಯೂನ್. ಹುಮಾಯೂನ್ ದಾರಿ ತಪ್ತಾನೆ. ಪಾಯಿಂಟ್ ನಂಬರ್ 10, ಹುಮಾಯೂನ್ನ ಗೋರಿ ದೆಹಲಿಯಲ್ಲಿದೆ ಗೆಳೆಯರೆ. ಹುಮಾಯೂನ್ನ ಗೋರಿ ಬಂದ್ಬಿಟ್ಟು ದೆಹಲಿಯಲ್ಲಿದೆ. ಅದೇ ರೀತಿ ಬಾಬರ್ನ ಗೋರಿ ಬಂದ್ಬಿಟ್ಟು ಅಫ್ಘಾನಿಸ್ತಾನದ ಕಾಬೂಲ್ನಲ್ಲಿದೆ. ಪಾಯಿಂಟ್ ನಂಬರ್ 11, ಹುಮಾಯೂನ್ನ ಗೋರಿಯನ್ನ ಕಟ್ಟಿಸಿದವರು ಹಾಜಿ ಬೇಗಂ ಅಂತ. ಪಾಯಿಂಟ್ ನಂಬರ್ 12, ಹುಮಾಯೂನ್ ಗೋರಿ ಬಂದ್ಬಿಟ್ಟು 1993ರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಅನೌನ್ಸ್ಮೆಂಟ್ ಆಗಿದೆ. ಯಾವಾಗ? 1993ರಲ್ಲಿ. ಪಾಯಿಂಟ್ ನಂಬರ್ 13, ಭಾರತದಲ್ಲಿ ಅಮೃತ ಶಿಲೆಯಲ್ಲಿ ನಿರ್ಮಾಣವಾದ ಮೊದಲ ಕಟ್ಟಡ ಯಾವುದಪ್ಪ ಅಂದ್ರೆ ಹುಮಾಯೂನ್ ಗೋರಿ ಅಂತ. ಓಕೆ, ಗೆಳೆಯರೆ, ಚೌಸಾ ಕದನವನ್ನು ನಾವು ನೋಡ್ತಾ ಇದೀವಿ ಇವಾಗ. ಕ್ರಿಸ್ತ ಶಕ 1539 ಜೂನ್ 26ರಂದು ಚೌಸಾ ಕದನ ನಡೆಯುತ್ತೆ. ಯಾರ ಯಾರ ನಡುವೆ ನಡೆಯುತ್ತೆ ಅಂದರೆ ಚೌಸಾ ಕದನವು ಹುಮಾಯೂನ್ ಮತ್ತು ಶೇರ್ ಶಾ ಸೂರಿ ನಡುವೆ ನಡೆಯುತ್ತೆ. ಪಾಯಿಂಟ್ ನಂಬರ್ 2, ಚೌಸಾ ಕದನದಲ್ಲಿ ಹುಮಾಯೂನನ್ನ ಶೇರ್ ಶಾ ಸೂರಿ ಸೋಲಿಸ್ತಾನೆ. ತದನಂತರ ಇನ್ನೊಂದು ಕದನ ನಡೆಯುತ್ತೆ, ಕನೋಜ್ ಕದನ, ಕ್ರಿಸ್ತ ಶಕ 1540 ಮೇ 17ರಂದು ನಡೆಯುತ್ತೆ. ಈ ಕದನ ಯಾರ ಯಾರ ನಡುವೆ ನಡೆಯುತ್ತೆ ಅಂದರೆ ಕನೋಜ್ ಕದನವು ಹುಮಾಯೂನ್ ಮತ್ತು ಶೇರ್ಷಾ ಸೂರಿ ನಡುವೆ ನಡೆಯುತ್ತೆ. ಪಾಯಿಂಟ್ ನಂಬರ್ 2, ಕನೋಜ್ ಕದನದಲ್ಲೂ ಕೂಡ ಹುಮಾಯೂನ್ನನ್ನ ಶೇರ್ಷಾ ಸೂರಿ ಸೋಲಿಸ್ತಾನೆ. ಇವನನ್ನ ಸೋಲಿಸುವ ಮುಖಾಂತರ ಚೌಸಾ ಕದನ ಮತ್ತು ಕನೋಜ್ ಕದನ ಈ ಎರಡು ಕದನಗಳನ್ನ ಶೇರ್ಷಾ ಸೂರಿ ಗೆಲ್ತಾನೆ. ಗೆಲ್ಲುವುದರ ಮುಖಾಂತರ ದೆಹಲಿಯ ಗದ್ದುಗೆಯ ಮೇಲೆ ಸುಮಾರು 15 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸ್ತಾನೆ. ಗೆಳೆಯರೆ, ಪಾಯಿಂಟ್ ನಂಬರ್ 3, ಕನೋಜ್ ಕದನದಲ್ಲಿ ಸೋತ ಹುಮಾಯೂನ್ನನ್ನ 15 ವರ್ಷಗಳ ಕಾಲ ಅಲೆಮಾರಿ ಜೀವನ ನಡೆಸಿದನು. ಅಲೆಮಾರಿ ಜೀವನ ನಡೆಸ್ತಾನೆ. ದೆಹಲಿಯ ಗದ್ದುಗೆಯನ್ನ ಕಿತ್ಕೊಂಡಿರ್ತಾನೆ ಇವನಿಂದ. ಯಾರು? ಶೇರ್ ಶಾ ಸೂರಿ ಗೆಳೆಯರೆ. ಓಕೆ, ನೆಕ್ಸ್ಟ್ ಇನ್ನೊಂದು ಕದನ ನಡೆಯುತ್ತೆ ಹುಮಾಯೂನ್ ಮತ್ತು ಶೇರ್ ಶಾ ಸೂರಿ ನಡುವೆ, ಸರ್ ಹಿಂದ್ ಕದನ ಅಂತ. ಕ್ರಿಸ್ತ ಶಕ 1555 ಜೂನ್ 22ರಂದು ನಡೆಯುತ್ತೆ. ಪಾಯಿಂಟ್ ನಂಬರ್ 1, ಸರ್ ಹಿಂದ್ ಕದನವು ಹುಮಾಯೂನ್ ಮತ್ತು ಸಿಕಂದರ್ ಸೂರಿರವರ ನಡುವೆ ನಡೆಯುತ್ತೆ ಗೆಳೆಯರೆ. ಶೇರ್ಷಾ ಸೂರಿ ನಡುವೆ ನಡುವೆ ಅಲ್ಲ, ಸರ್ ಹಿಂದ್ ಕದನ ಹುಮಾಯೂನ್ ಮತ್ತು ಸಿಕಂದರ್ ಸೂರಿರವರ ನಡುವೆ ನಡೆಯುತ್ತೆ. ಪಾಯಿಂಟ್ 2, ಸರ್ ಹಿಂದ್ ಕದನದಲ್ಲಿ ಹುಮಾಯೂನ್ ಸಿಕಂದರ್ ಸೂರಿಯನ್ನ ಸೋಲಿಸ್ತಾನೆ. ಗೆಳೆಯರೆ, ಪಾಯಿಂಟ್ ನಂಬರ್ 3, ಸರ್ ಹಿಂದ್ ಕದನದ ನಂತರ ಹುಮಾಯೂನ್ ಸಾಮ್ರಾಜ್ಯವನ್ನ ಪುನಃ ಸ್ಥಾಪಿಸ್ತಾನೆ. ಏನು ಅವನ ಸಾಮ್ರಾಜ್ಯ ಇರತ್ತೆ, ಏನು ಮೊಘಲ್ ಸಾಮ್ರಾಜ್ಯ ಇರತ್ತೆ, ಆ ಮೊಘಲ್ ಸಾಮ್ರಾಜ್ಯವನ್ನ ಭಾರತದಲ್ಲಿ ಪುನಃ ಸ್ಥಾಪನೆಯನ್ನ ಯಾರು ಮಾಡ್ತಾರೆ? ಹುಮಾಯೂನ್ ಮಾಡ್ತಾರೆ. ಓಕೆ, ಪಾಯಿಂಟ್ ನಂಬರ್ 4, ತಾನೇ ಕಟ್ಟಿಸಿದ ದಿನ್ ಫನಾ ಗ್ರಂಥಾಲಯದ ನಿಚ್ಚಣಿಕೆಯಿಂದ ಜಾರಿ ಬಿದ್ದು ಕ್ರಿಸ್ತ ಶಕ 1556ರಲ್ಲಿ ನಿಧನ ಹೊಂದ್ತಾನೆ. ಗೆಳೆಯರೆ, ದೆಹಲಿಯಲ್ಲಿ ಕಟ್ಟಿಸಿದ ದಿನ್ ಫನಾ ಗ್ರಂಥಾಲಯದ ನಿಚ್ಚಣಿಕೆಯಿಂದ ಹುಮಾಯೂನ್ ಜಾರಿ ಬಿದ್ದು ಕ್ರಿಸ್ತ ಶಕ 1556ರಲ್ಲಿ ನಿಧನವನ್ನು ಹೊಂದುತ್ತಾರೆ. ಬಟ್ ಹುಮಾಯೂನ್ ಅಂದ್ರೆ ಏನು? ಅದೃಷ್ಟವಂತ ಅಂತ. ಬಟ್ ಇವನ ಅದೃಷ್ಟ ಎಲ್ಲೂ ಕೂಡ ಕೈ ಹಿಡಿಯಲಿಲ್ಲ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.